ಅತಿ ಹೆಚ್ಚು ನೀರಿಲ್ಲದ ರೈತರಿಗೆ ಕಡಿಮೆ ನೀರಾವರಿಯಲ್ಲೂ ಭತ್ತ ಬೆಳೆಯುವ ವಿಧಾನ. ಹೌದು, ಕಿಸಾನ್ ಕ್ರಾಫ್ಟ್ ಕಂಪನಿ ವತಿಯಿಂದ ಒಂದು ಸೊನ್ನೆ ಸೊನ್ನೆ ಎಂಟು ಭತ್ತದ ತಳಿಯನ್ನು ನೀರಿಲ್ಲದೆ ಬೆಳೆಯುವಂತಹ ವಿಧಾನವನ್ನು ರೈತರಿಗೆ ವಿಜ್ಞಾನಿಯಾದ ಸೌಜನ್ಯ ಅವರು ತಿಳಿಸಿದ್ದಾರೆ. ಸಾಲಿಗ್ರಾಮದಲ್ಲಿ ನಡೆದ ರೈತರ ಕ್ಷೇತ್ರೋತ್ಸವ ಕಾರ್ಯಕ್ರಮದಲ್ಲಿ ರೈತರೊಬ್ಬರಿಗೆ ಬಿತ್ತನೆ ಮಾಡಿದ ಕಿಸಾನ್ ಕ್ರಾಫ್ಟ್ ಕಂಪನಿಯ ಒಂದು ಸೊನ್ನೆ ಸೊನ್ನೆ ಎಂಟು ತಳಿಯು ಉತ್ತಮವಾದ ಫಲಿತಾಂಶ ಬಂದು ಭತ್ತದ ಬೆಳೆಯು ಬಂದಿದೆ. ಈ ಕುರಿತಾದ ಒಂದು ವರದಿ ನಿಮ್ಮ ಮುಂದೆ. ಕಾರ್ಯಕ್ರಮದಲ್ಲಿ ಸಹಾಯಕ ಕೃಷಿ ನಿರ್ದೇಶಕ ಮಲ್ಲಿಕಾರ್ಜುನ ಚಂದ್ರಶೇಖರ್, ರೈತ ಮುಖಂಡರಾದ ಅನಂತು, ಭಾಸ್ಕರ, ವಿಶ್ವ, ದಿನೇಶ್, ಅನುಷಾ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಬರುವಂತ ಫ್ರೆಶ್ ವಾಟರ್ ಅಂತೀವಿ, ಸಮುದ್ರದ ನೀರಲ್ಲ, ಫ್ರೆಶ್ ವಾಟರ್. ಫ್ರೆಶ್ ವಾಟರ್ ಅಲ್ಲಿ ಒನ್ ಬೈ ತ್ರೀ, ಒಂದು ಬೈ ಮೂರು ಭಾಗದಷ್ಟು ನೀರು ಬರೀ ಭತ್ತಕ್ಕೆ ಉಪಯೋಗ ಆಗ್ತಾ ಇದೆ. ಅಷ್ಟು ನೀರು ಬರೋದ್ರಲ್ಲಿ ಇನ್ ಟೂ ಬೈ ತ್ರೀ ಬೇರೆದಕ್ಕೆ ಯೂಸ್ ಆಗ್ತಿರೋದು, ಒನ್ ಬೈ ತ್ರೀ ಅಷ್ಟು ಯೂಸ್ ಆಗ್ತಿರೋದು ಬರೀ ಭತ್ತಕ್ಕೆ ಪ್ರಪಂಚದಲ್ಲಿ. ಅಷ್ಟು ಯೂಸ್ ಮಾಡಿದ್ರೆ ನೀರ್ ಎಲ್ಲಿಂದ ಬರುತ್ತೆ? ನೀವೇ ಅವಾಗ ನೋಡ್ತೀರಿ ಎಷ್ಟು ನೀರ್ ಇರ್ತೈತೆ. ಈಗ ಎಲ್ಲಿ ಕೇಳಿದ್ರು ಇಲ್ಲಪ್ಪ ನೀರ್ ಕಡಿಮೆ ಆಗಿದೆ, ಬೋರ್ವೆಲ್ ಅಲ್ಲಿ ನೀರಿಲ್ಲ, ಇಲ್ಲಿ ನೀರಿಲ್ಲ, ಅಲ್ಲಿ ನೀರಿಲ್ಲ. ಸೊ ಈ ತರ ವಾಟರ್ ಸ್ಕೇರ್ಸಿಟಿ ಇದೆ, ಹೌದು. ಅದ್ರ ಜೊತೆಗೆ ಭತ್ತ ಎಲ್ಲರೂ ತಿನ್ನೋದು ಅಕ್ಕಿನೇ ಅಲ್ವಾ? ಅಕ್ಕಿ ಬೇಕೇ ಬೇಕು. ನೀವು ಅಕ್ಕಿ ಕೂಡ ಭತ್ತ ಕೂಡ ಬೆಳಿಬೇಕು, ಆದ್ರೆ ನೀರ್ ಕಡಿಮೆ ಆಗ್ತಾ ಇದೆ. ಏನ್ ಮಾಡೋಣ? ಅದಕ್ಕೊಂದ್ ಟೆಕ್ನಿಕ್. ಅದನ್ನ ನಾವು ಎರಡ್ ಸಾವಿರದ ಹದಿನೇಳರಲ್ಲಿ ಕಿಸಾನ್ ಕ್ರಾಫ್ಟ್ ಇದನ್ನ ಮೈಂಡ್ ಅಲ್ಲಿ ಇಟ್ಕೊಂಡು ನಮ್ಮ ಆಫೀಸಿಂದ ಎರಡ್ ಸಾವಿರದ ಹದಿನೇಳರಿಂದ ನಾವು ರಿಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿದ್ವು. ನಮ್ದು ರಿಸರ್ಚ್ ನಿಮಗೆ ಅರ್ಥ ಆಗತ್ತಾ ಇಲ್ವಾ ಗೊತ್ತಿಲ್ಲ, ಸಿಂಪಲ್ ಆಗಿ ಹೇಳ್ತೀನಿ. ನಾವು ಬೇರೆ ಬೇರೆ ಕಡೆಯಿಂದ ಭತ್ತನ ತಗೊಂಬಂದು, ಒಂದೇ ಕಡೆಯಿಂದ ಅಂತಲ್ಲ, ಆ ಭಾರತದಲ್ಲಿ ದಕ್ಷಿಣ, ಉತ್ತರ, ಪೂರ್ವ ಭಾಗ, ಪಶ್ಚಿಮ ಭಾಗ ಎಲ್ಲ ಕಡೆಯಿಂದನೂ ನಮ್ಮ ಹತ್ರ ಒಂದ್ ಐನೂರ್ ತರದ್ದು ಭತ್ತ ಇದೆ. ತಂದು ಭತ್ತದ ಬೇರ್ ಸ್ಟಡಿ ಮಾಡಿದ್ವು. ಬೇರೆ ಏನಕ್ಕೆ ಸ್ಟಡಿ ಮಾಡಿದ್ವು ಅಂದ್ರೆ, ಬೇರಿಗೆ ಭತ್ತದ ಬ್ರೈನ್ ಅಂತಾರೆ. ಈಗ ನಮಗೆಲ್ಲ ಬ್ರೈನ್ ಹೆಂಗೆ ಇದೆ ಹಂಗೆ ಗಿಡಗಳಿಗೆ ಬೇರೆ ಬ್ರೈನ್, ಮೆದುಳು ಅಂದ್ರೆ ಬೇರಲ್ಲೇ ಇರೋದು. ಸೊ ಬೇರನ್ ಸ್ಟಡಿ ಮಾಡಿದ್ವು. ಬೇರನ್ ಹೇಗ್ ಸ್ಟಡಿ ಮಾಡಿದ್ವು ಅಂದ್ರೆ, ನಂಗೆ ನೀರ್ ಬೇಕಂದ್ರೆ ನೀರನ್ನ ಅಪ್ಟೇಕ್, ನೀರನ್ ತಗೊಂಬೇಕಂದ್ರೆ ಬೇರ್ ಇಂಪಾರ್ಟೆಂಟ್ ಅಲ್ವಾ ಯಾವ್ದೇ ಗಿಡಕ್ಕಾದ್ರೂನು. ಸೊ ಬೇರು ಚೆನ್ನಾಗಿ ಆಳವಾಗಿ ಹೋದ್ರೆ, ಈಗ ನೀಲ್ಗಿರಿಸ್ ನೋಡಿ, ನೀಲ್ಗಿರಿಸ್ ನಮ್ ಕಡೆ ಎಸ್ಪೆಷಲಿ ವೆಸ್ಟರ್ನ್ ಘಾಟ್ ಕಡೆ ಬೆಳೆಯೋದ್ ಬೇಡ ಅಂತಾರೆ, ಯಾಕಂದ್ರೆ ನೀರ್ ಜಾಸ್ತಿ ಇದೆ. ಇರೋ ಕಡೆ ಅದು ಅಪ್ಟೇಕ್ ಮಾಡ್ಕೊಂಡ್ ಬೆಳೆಯೋದ್ ಬೇಡ, ಕಡಿಮೆ ಇರೋ ಕಡೆ ಎಲ್ಲ ನೀಲ್ಗಿರಿ ಹಾಕ್ತಿದಾರಲ್ವಾ ಈಗೆಲ್ಲ ಜನಗಳು, ಅದೇ ರೀಸನ್ಗೆ ಅದ್ರ ಬೇರು ಡೀಪ್ ಆಗಿ ಹೋಗತ್ತೆ. ಸೊ ನಮಗೆ ಭತ್ತ ಹೆಂಗ್ ಬೇಕಿತ್ತು ಅಂದ್ರೆ ಬೇರು ಡೀಪ್ ಆಗಿ ಹೋಗುವಂತದ್ ಬೇಕಿತ್ತು, ಇಳುವರಿ ಚೆನ್ನಾಗ್ ಬರ್ಬೇಕಿತ್ತು. ನಿಮಗೆ ರೈತರಿಗೆಲ್ರಿಗೂ ಯಾರು ಬೇರು ಚೆನ್ನಾಗಿರೋದನ್ನು ನೋಡಿದ್ವು. ಬೇರ್ ಚೆನ್ನಾಗಿದ್ರೇನೆ ನೀರ್ ಕಡಿಮೆ ನೀರಲ್ಲಿ ಬೆಳೆಯುತ್ತೆ. ಬರ ನಿರೋಧಕ ಶಕ್ತಿ ಅಂತ ಹೇಳ್ತಾರೆ, ಡ್ರೌಟ್ ಟಾಲರೆನ್ಸ್ ಅಂತ ಹೇಳ್ತಾರೆ. ಆ ಬರ ನಿರೋಧಕ ಶಕ್ತಿನೂ ಬೇಕು. ಅದ್ರ ಜೊತೆ ಬೇರೆ ಸ್ಟಡಿ ಮಾಡಿದ್ವು, ರಿಸರ್ಚ್, ಅದ್ ಅರ್ಥ ಆಗಲ್ಲ. ಸೊ ಅದೆಲ್ಲ ಮಾಡಿ ಏಳು ವರ್ಷದ ಪ್ರತಿಫಲ ನಮ್ದು ಈ ಭತ್ತಗಳು. ಒಟ್ಟು ಹದಿನೈದು ತಳಿ ಇದೆ ನಮ್ದು. ಆ ಭತ್ತ, ಈ ಭತ್ತದ ಅಡ್ವಾಂಟೇಜ್ ಏನಂದ್ರೆ, ಬೇರೆ ಭತ್ತ ನೀವು ಆ ಕಡೆ ಸೈಡ್ ನೋಡ್ಬೋದು, ನೀರ್ ನಿಲ್ಸಿರೋದು ಎಲ್ಲಾರ ಫೀಲ್ಡ್ ಅಲ್ಲೂ ನಿಂತಿರುತ್ತಲ್ವಾ ಇಷ್ಟಿಷ್ಟಡಿ ನೀರು, ಇದಕ್ಕೆ ಆತರ ನಿಲ್ಸಿಲ್ಲ. ಆಮೇಲೆ ರೈತರ ಹೇಳ್ತಾರೆ, ನೀವು ಕೂಡ ನಮ್ ಜೊತೆ ಬಂದು ಒಳಗಡೆ ಕೂಡ ನೋಡ್ಬೋದು, ನೀರ್ ನಿಲ್ಸಿಲ್ಲ. ಐವತ್ತರಿಂದ ಅರವತ್ ಪರ್ಸೆಂಟ್ ನೀರು ಯೂಸೇಜ್ ಕಡಿಮೆ, ನೀರಿನ ಬಳಕೆ ಕಡಿಮೆ. ನೀರಿದೆ, ನಾನ್ ಬೆಳಿಬೇಕು, ನನ್ಗೆ ಈ ಸೀಸನ್ ಬೆಳೆಯಕ್ ಆಗಲ್ಲ, ನಾನು ಸಮ್ಮರ್ ಬೇಸಿಗೆಗಾಲದಲ್ಲಿ ಬೆಳಿಬೇಕು ಅಂತೆಲ್ಲ ಹೇಳ್ದವರು ಬೆಳಿಬಹುದು. ಐವತ್ತರಿಂದ ಅರವತ್ ಪರ್ಸೆಂಟ್ ನೀರಿಂದು. ಆ ನೀರಿಂದ ಅಲ್ದೇನೆ ಈಗ ಇನ್ನೊಂದ್ ಪ್ರಾಬ್ಲಮ್ ಏನ್ ಹೇಳಿ, ಎಲ್ಲರಿಗೂ ರೈತರಿಗೆಲ್ರಿಗೂ ಪ್ರಾಬ್ಲಮ್ ಏನಿ, ಕೂಲಿ ಕಾರ್ಮಿಕರು ಸಿಗಲ್ಲ ಅಲ್ವಾ, ಕೂಲಿನೇ ಸಿಕ್ತಿಲ್ಲ, ನಾನ್ ಭತ್ತ ಬೆಳೆಯಕ್ಕಾಗಲ್ಲ, ಅಡಿಕೆ ಹಾಕ್ತೀನಿ ಇಲ್ಲ ತೆಂಗ್ ಹಾಕ್ತೀನಿ, ನನ್ ಈಸಿ ಅಂತ ಹೇಳಿ ಎಲ್ಲರೂ ಚೇಂಜ್ ಮಾಡ್ತೀರಲ್ವಾ ಕ್ರಾಪು. ಸೊ ಆ ಕೂಲಿ ಕಾರ್ಮಿಕರ ವೆಚ್ಚ ಕೂಡ ಐವತ್ತೈದು ಪರ್ಸೆಂಟ್ ಅಷ್ಟು ಕಡಿಮೆ ಆಗತ್ತೆ. ಏನಕ್ಕೆ ಕಡಿಮೆ ಆಗತ್ತೆ ಅಂದ್ರೆ ಇದ್ರ ಹೆಸರೇ ಒಣ ನೇರ ಬಿತ್ತನೆ ಭತ್ತ. ನೀವು ಸಸಿ ಮಡಿ ಮಾಡೋದ್ ಬೇಡ, ಇದ್ನ ಫಸ್ಟಿಗೆ ಬೀಜ ತರ್ತೀರಾ, ಬೀಜ ಹಾಕಿ ಸಸಿ ಮಡಿ ತರ ಮಾಡಿ ನಾಟಿ ಮಾಡ್ತೀರಾ, ನಾಟಿ ಮಾಡೋದ್ ಬೇಡ, ಡೈರೆಕ್ಟ್ ಮಷೀನ್ ಅಲ್ಲಿ ನಾವು ಸೋಯಿಂಗ್ ಮಾಡಿರೋದು, ಡೈರೆಕ್ಟ್ ಬಿತ್ತನೆ ಮಾಡ್ಬೋದು. ಅದ್ರಲ್ಲೇ ನಿಮಗೆ ಎಷ್ಟೊಂದು ಕೂಲಿ ಕಾರ್ಮಿಕರ ಸಂಖ್ಯೆ ಕಡಿಮೆ ಆಗತ್ತೆ. ಆಮೇಲೆ ನೆಕ್ಸ್ಟ್ ವೀಡಿಂಗ್ ಅಪ್ಪ, ವೀಡಿಂಗ್ ಇದ್ರೆ ಎಲ್ಲರೂ ಹೇಳ್ತಾರೆ, ಓ ಈ ತರ ಭತ್ತ ಬೆಳೆದ್ರೆ ಕಳೆ ಬರುತ್ತೆ, ಕಳೆ ಹೆಂಗ್ ತೆಗಿಯೋದು, ನೀವು ನೇರ ಬರೆಯೋಕ್ ಹೇಳ್ತೀರಾ, ನೀರಿಟ್ರೆ ಕಳೆ ಬರಲ್ಲ ಅಂತ ಹೇಳ್ತಾರೆ ಅಲ್ವಾ. ಫಸ್ಟ್ ಭತ್ತನ ಸಾವಿರದ ಐನೂರು ವರ್ಷ ಹಂಗೆ ಹಿಂದೆ ಚೈನಾದಲ್ಲಿ ಫಸ್ಟ್ ಭತ್ತ ಬೆಳೀತಿದ್ದಿದ್ದು ನೀರಿಲ್ದೇನೆ. ಸೊ ಒಂದ್ಸಲ ಏನಾಯ್ತು ಅಂದ್ರೆ ಭತ್ತದ ಗದ್ದೆನಲ್ಲಿ ಮಳೆ ಬಂದು ಪ್ರವಾಹ ತರ ಬಂತು. ಬಂದಿದ್ ನೀರು ಸ್ವಲ್ಪ ದಿನ ತನಕ ಹಂಗೆ ಇತ್ತು, ಆಮೇಲೆ ಹೋಯ್ತು, ನೀರ್ ಹೋಯ್ತು. ಆದ್ರೆ ಆ ರೈತರು ಏನ್ ಅಬ್ಸರ್ವ್ ಮಾಡಿದ್ದು ಅಂದ್ರೆ, ನೀರ್ ನಿಂತು ಹೋದ್ಮೇಲೆ ಕಳೆಗಳಿದೆ ಅಲ್ವಾ, ಈ ದಪ್ಪ ದಪ್ಪ ಎಲೆ ಕಳೆಗಳು, ಅವೆಲ್ಲ ಫುಲ್ ಸತ್ತೋಗಿತ್ತು, ಭತ್ತ ಮಾತ್ರ ಉಳಿದಿತ್ತು. ಅವ್ರು ಅದನ್ನ ನೋಡ್ ಅನ್ಕೊಂಡ್ರು, ಓಕೆ ನಾ ಭತ್ತದ ಗದ್ದೆಯಲ್ಲಿ ನೀರ್ ನಿಲ್ಸ್ದೆ ಅಂದ್ರೆ ನಂಗ್ ಕಳೆ ಕಡಿಮೆ ಆಗತ್ತೆ, ನಂದೇನ್ ಕ್ರಾಪ್ ಏನ್ ಹಾಳಾಗಲ್ಲ ಭತ್ತ ಅಂತ ಹೇಳಿ ಆ ಮೆಥಡ್ ಸ್ಟಾರ್ಟ್ ಮಾಡಿದ್ರು. ಬಟ್ ಅದ್ರಗಿಂತ ಮೊದ್ಲು ಇದ್ದಿದ್ದು ಇದೇ ತರ ಬೆಳೆಯೋದು. ಎಷ್ಟೊಂದ್ ಜನ ಹಿಂದಿನ ಕಾಲದ ಕೆಲವ್ರಿಗೆ ನೆನ್ಪಿರುತ್ತೆ, ನಾವ್ ಇದೇ ತರ ಬೆಳಿತಿದ್ವಪ್ಪ ಕೂರ್ಗೆ ಭತ್ತ ಅಂತೆಲ್ಲ ಹೇಳ್ತಾರೆ. ಅದ್ರಲ್ಲಿ ಒಂದ್ ಟೆಕ್ನಾಲಜಿ ಇದು ಈ ಭತ್ತ. ಅದ್ರ ಜೊತೆ ಇನ್ನೊಂದ್ ಹೇಳ್ತೀವಿ ತಳಿ. ಇವಾಗ ಅವಾಗಿನ ಭತ್ತ ಯಾರು ರಾಜ್ಮುಂತಾರೆ, ಅವಾಗೆಲ್ಲ ಇಷ್ಟೆಲ್ಲ ಶೆಕೆ ಇರ್ತಿತ್ತ ಈ ಕಾ ಈ ಟೈಮಲ್ಲಿ. ಈಗ ಫುಲ್ ಶೆಕೆ ಆಗೋದು ಅಂದ್ರೆ ಇದು ಒನ್ ಆಫ್ the reason. ಭತ್ತದ ಗದ್ದೆನಲ್ಲಿ ಬೆಳೆದ್ರೆ ಅದರಿಂದ ಮೀಥೇನ್ ಎಮಿಷನ್ ಅಂತ ಆಗತ್ತೆ. ಅದು ಈ ತರ ಬೆಳೆಯೋದ್ರಿಂದ ಮೀಥೇನ್ ಎಮಿಷನ್ ಇರಲ್ಲ, ಅದು ಪರಿಸರಕ್ಕೆ ಕೂಡ ಒಳ್ಳೇದು. ಮೂರನೇದು ಎ ಡಿ ಎಸ್ ಸರ್ ಕೇಳಿದ್ರು ಮಣ್ಣಿಂದ ಸ್ಟಾರ್ಟ್ ಮಾಡಿ ಅಂತ ಹೇಳಿದ್ರು. ಮಣ್ಣಿನ ಕೂಡ ಅಡ್ವಾಂಟೇಜಸ್ ಇದೆ. ನೀವು ನಾಟಿ ಮಾಡಿ ಬೆಳೆಯೋಷ್ಟೊತ್ತಿಗೆ ಕಂಟಿನ್ಯೂಸ್ ಪಡ್ಲಿಂಗ್ ಮಾಡ್ತೀರಲ್ವಾ, ಪಡ್ಲಿಂಗ್ ಉಳುಮೆ ಮಾಡ್ತೀರಲ್ವಾ ಕಂಟಿನ್ಯೂಸ್, ಆತರ ಮಾಡಿದ್ರಿಂದ ಮಣ್ಣಿನ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಮಣ್ಣು ಕೆಸರುಗದ್ದೆ ಮಾಡೋದ್ರಿಂದ ಮಣ್ಣು ನೀವು ಅದ್ರಲ್ಲೇ ನೋಡಿ ಬೇಕಾರೆ, ನೀವು ಕೆಸರುಗದ್ದೆ ಬೆಳ್ದಿರೋ ಮಾಡಿರೋ ಭತ್ತದಲ್ಲಿ ಮತ್ ನೆಕ್ಸ್ಟ್ ಇನ್ನೊಂದ್ ಬೆಳಿಬೇಕಪ್ಪ ಅಂತ ಹೇಳಿದ್ರೆ ಕಷ್ಟ. ಅದೇ ನೀವು ಈ ತರ ಬೆಳೆದಿರಲ್ಲಿ, ಇದು ರಾಗಿ ಮೆಕ್ಕೆಜೋಳ ಬೆಳೆಯಂಗೆ ಆ ತರ ಬೆಳೆದಿರೋದ್ರಲ್ಲಿ ನೆಕ್ಸ್ಟ್ ಕೂಡ ಬೇರೆ ಕ್ರಾಪ್ ಬೆಳಿಬಹುದು. ಜೊತೆಗೆ ಮಿಕ್ಸ್ಡ್ ಕ್ರಾಪಿಂಗ್ ಅಂತೀವಿ. ಒಂದ್ ಭತ್ತ, ಭತ್ತದ ಜೊತೆಗೆ ಕಾಳು, ಈ ಕಡೆ ಸೈಡ್ ಕಾಳು ಬೆಳಿತೀರಂತಲ್ವಾ, ಅದನ್ ಕೂಡ ಬೆಳಿಬಹುದು. ಕಾಳುಗಳದ್ದು ಅಡ್ವಾಂಟೇಜ್ ಅಂತ ಹೇಳಿದ್ರೆ ನೈಟ್ರೋಜನ್ ಫಿಕ್ಸ್ ಫಿಕ್ಸೇಷನ್ ಅಂತೀವಿ. ಸಾರಜನಕನ ಅವೇ ಮಣ್ಣಿಗೆ ಕೊಡ್ತವೆ. ಎಷ್ಟೊಂದ್ ಜನ ಇದನ್ನ ಗೊಬ್ಬರ ಬೀಜ ಎರಡು ಒಟ್ಟೆ ಹಾಕಿ ನಾವು ಬಿತ್ತನೆ ಮಾಡಿರೋದು ಒಂದೇ ಸಲ. ಕೂಲಿ ಕಾರ್ಮಿಕರು ಜಾಸ್ತಿ ಬೇಡ ಸರ್ ಕೂಡ ಆಮೇಲೆ ಹೇಳ್ತಾರೆ. ಸೊ ಆ ತರ ಮಾಡ್ಬೋದು. ಫಾರ್ಮರ್ಸ್ ಮಾಡ್ತಾ ಇದಾರೆ. ಇದ್ರಲ್ಲಿ ನಮಗೆ ಅವಾರ್ಡ್ ಸಿಕ್ಕಿದೆ, ಬ್ರಿಕ್ಸ್ ಅಂತ ಹೇಳ್ತೀವಿ. ಐದ್ ಡಿಫ್ರೆಂಟ್ ಕಂಟ್ರೀಸ್ ಸೇರಿ ಮಾಡಿರೋದು ಗ್ರೀನ್ ಎಕಾನಮಿ ಅಂಡರ್ ಅಲ್ಲಿ. ನಮ್ Kisan Craft first ever company in India ಆ ತರ ಅವಾರ್ಡ್ ತಗೊಂಡಿರೋದಕ್ಕೆ ನಮಗೆ ಫಸ್ಟ್ ಪ್ರೈಸ್ ಬಂದಿದೆ. ಬೇರೆ ಫಿಕ್ಕಿ ಅದರಿಂದ ಎಲ್ಲ ರೆಕಗ್ನಿಷನ್ ಆಗಿದೆ. ಬೇರೆ ಬೇರೆ ಫಾರ್ಮರ್ಸ್ ಬೆಳೀತಾ ಇದ್ದಾರೆ, ನೀವು ಕೂಡ ಬೆಳೀರಿ.
ಏನ್ ಮಾಹಿತಿ ಬೇಕಂತ ಇದ್ರು ಯಾರನ್ ಬೇಕಾದ್ರೂ ಕೇಳ್ಬೋದು. ಆಮೇಲೆ ಫೀಲ್ಡ್ ಅಲ್ಲಿ ತೋರಿಸ್ತೀವಿ. ಏನಾದ್ರೂ ಇನ್ಫಾರ್ಮೇಶನ್.
ಪ್ರಾತ್ಯಕ್ಷಿಕೆನ ಹಮ್ಮಿಕೊಂಡಿರೋದನ್ನ ಎಲ್ಲಾ ರೈತರಿಗೂ ತಿಳಿಸ್ಬೇಕು ಅಂತ ಹೇಳಿ ಈ ಒಂದು ಕ್ಷೇತ್ರೋತ್ಸವನ ಹಮ್ಮಿಕೊಂಡಿದ್ದಾರೆ. ಇದೇನು ಹೊಸ್ತಲ್ಲ, ಇದು ಒಣ ಬೇಸಾಯ ಅಲ್ಲ. ನಾವೆಲ್ಲ ಮೊದ್ಲೆಲ್ಲ ಹೇಳ್ತಿದ್ವಿ, ಏ ಹೊಲಭತ್ತ ಹೊಲಭತ್ತ ಅಂತ ಹೇಳ್ತಾ ಇದ್ವಿ, ನಮಗೆಲ್ಲ ನೆನಪಿದೆ. ಹೊಲಭತ್ತ ನಮ್ಮಲ್ಲೆಲ್ಲ ಬೆಳೆಯೋರು, ನಿಮ್ಮಲ್ಲೂ ಬೆಳೀತಾ ಇದ್ರು ಅನ್ಸುತ್ತೆ, ಹೊಲಭತ್ತ ಅಂತಿದ್ರು. ಇದು ಬೇಸಾಯ ಪದ್ಧತಿಗಳನ್ನ ಚೇಂಜ್ ಮಾಡ್ಕೊಳ್ಳೋಂತ ಉದ್ದೇಶ ಇದು. ಯಾಕೆಂದ್ರೆ ಮೊದ್ಲು ಹೊಲಕ್ಕೆ ಅಥವಾ ಬರಭತ್ತಕ್ಕೆ ಸೂಕ್ತವಾದ ತಳಿಗಳು ಇರ್ಲಿಲ್ಲ, ತಳಿಗಳು ಇರ್ಲಿಲ್ಲ. ಹಂಗಾಗಿ ಇಳುವರಿ ಕಡಿಮೆ ಬರ್ತಾ ಇತ್ತು. ಹಂಗಾಗಿ ನಾವೇನ್ ಮಾಡಿದ್ವಿ, ಆದಂಗೆ ಆಮೇಲೆ ಇಂಪ್ಲಿಮೆಂಟ್ಸ್ ಉಪಕರಣಗಳು ಜಾಸ್ತಿ ಆದಂಗೆ, ತಾಂತ್ರಿಕತೆಗಳು ಜಾರಿಗೆ ಬಂದಂಗೆ ನಾವು ಇದನ್ನ ಅಳವಡಿಸ್ಕೊಳ್ತಾ ಬರ್ತೀವಿ. ಸಡನ್ ಆಗಿ ಇವತ್ತೇ ನೋಡಪ್ಪ ಇವತ್ತೆಲ್ಲ ಮಾಡ್ಬಿಟ್ರು ಇಂದ ತುಂಬಾ ಅನುಕೂಲಗಳಿದೆ ಈಗಿನ ಪರಿಸ್ಥಿತಿನಲ್ಲಿ, ಈಗಿನ ಒಂದು ಕಾರ್ಮಿಕರ ಕೊರತೆನಲ್ಲಿ. ಆಮೇಲೆ ಖರ್ಚು ಹೆಚ್ಚಾಗಿದೆ. ಈಗ ಏನು ನೀರಾವರಿ ಪದ್ಧತಿಯಿಂದ ನಾವೇನು ಬೆಳೆ ಮಾಡ್ತಾ ಇದೀವಿ, ಇದಕ್ಕೆ ಖರ್ಚು ಜಾಸ್ತಿ ಆಗ್ತಾ ಇದೆ. ನಾಟಿಯಿಂದ ಹಿಡಿದು ನಾಟಿಯಿಂದ ಹಿಡಿದು ಕಟಾವಿಂದ ಹಿಡಿದು ಎಲ್ಲದಕ್ಕೂ ಖರ್ಚು ಜಾಸ್ತಿ ಇದೆ. ಈ ಖರ್ಚನ್ನ ಕಡಿಮೆ ಮಾಡಬೇಕು, ನಮ್ಮ ಕಾರ್ಮಿಕರ ಕೊರತೆಯನ್ನ ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈ ಒಂದು ಪದ್ಧತಿನ ಇವರು ಒಂದು ಪ್ರಾಯೋಗಿಕವಾಗಿ ಇಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅವ್ರು ಹೇಳಿದ್ರು, ಅವ್ರು ಹೇಳ್ದಂಗೆ ನಾವು ನಾನ್ ನಾನು ಸ್ವಲ್ಪ ಮಣ್ಣು ಬಗ್ಗೆ ಜಾಸ್ತಿ ಓದಿದ್ದೇನೆ. ಈ ಹೊಲಭತ್ತ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಜಾಸ್ತಿ ಆಗೋದ್ರ ಜೊತೆಗೆ ಮುಂದೆ ಯಾವುದೇ ಬೆಳೆ ಚೇಂಜ್ ಮಾಡ್ಬೋದು. ಈಗ ಭತ್ತದ ಭತ್ತದ ಗದ್ದೆನಲ್ಲಿ ನೀವು ಬೇರೆ ಬೆಳೆ ಮಾಡ್ತೀವಿ ಅಂದ್ರೆ ಅಷ್ಟು ಇಳುವರಿ ಚೆನ್ನಾಗ್ ಬರೋದಿಲ್ಲ, ಅದು ಒಂದ್ ಎರಡು ವರ್ಷ ಮೂರು ವರ್ಷ ತಗೊಳುತ್ತೆ. ಆದ್ರೆ ಈ ಒಣ ಬೇಸಾಯ ಪದ್ಧತಿಯಲ್ಲಿ ಮಾಡಿದ್ರೆ ನೀವ್ ಈಗ ಈ ಸರಿ ಭತ್ತ ಮಾಡಿದೀನಿ ಅಂದ್ರೆ ನೆಕ್ಸ್ಟ್ ಬೇಕಾದ್ರೆ ನೀವು ಬೇರೆ ಬೆಳೆ ಮಾಡ್ಬೋದು, ಈಸಿಯಾಗಿ ಒಳ್ಳೆ ಇಳುವರಿ ಕೊಡುತ್ತೆ. ಈಗ ಬೇರೆ ರಾಗಿಯೂ ಮಾಡ್ಬೋದು. ಆದ್ರೆ ಈ ನೀವು ಕೆಸರು ಗದ್ದೆಗಳಲ್ಲಿ ಮಾಡಕ್ ಹೋದಾಗ ಇಳುವರಿ ಕಡಿಮೆ ಆಗುತ್ತೆ, ರೋಗಗಳು ಜಾಸ್ತಿ ಆಗ್ತವೆ. ಯಾಕೆಂದ್ರೆ ಮಣ್ಣಿನ ಪದರ ಏನಿದೆ ಅದ್ರ ಹಾಳಾಗಿರುತ್ತೆ. ನಾವು ಕೆಸರು ಮಾಡೋದ್ರಿಂದ ಮಣ್ಣಿನ ಸ್ಟ್ರಕ್ಚರ್ ಅಂತೀವಿ, ನಾವು ಸ್ಟ್ರಕ್ಚರ್ ಅಂತೀವಿ. ಮಣ್ಣಿನ ಏನು ಆ, ಗುಣಗಳು ಏನಿದೆ ಅದರಲ್ಲಿ ಭೌತಿಕ ಗುಣಗಳು ಅಂತೀವಿ, ಸ್ಟ್ರಕ್ಚರು ಚೇಂಜ್ ಆಗುತ್ತೆ, ಅದ್ರದ್ದು ರಾಸಾಯನಿಕ ಕ್ರಿಯೆಗಳು ಚೇಂಜ್ ಆಗಿರ್ತವೆ. ಹಾಗಾಗಿ ಒಳ್ಳೆ ಇಳುವರಿ ನೆಕ್ಸ್ಟ್ ಬೆಳೆನಲ್ಲಿ ಪಡೆಯೋದಕ್ಕೆ ಕಷ್ಟ ಆಗುತ್ತೆ. ಆದ್ರೆ ಈ ಒಣ ಬೇಸಾಯ ಪದ್ಧತಿನಲ್ಲಿ ನೀವು ಬೆಳೆನ ವೈವಿಧ್ಯತೆ, ಬೆಳೆ ವೈವಿಧ್ಯತೆನ ಜಾಸ್ತಿ ಮಾಡಬಹುದು, ಮತ್ತೆ ನಾರ್ಮಲ್ ಇಳುವರಿನೂ ಪಡೆಯಬಹುದು. ಆಮೇಲೆ ಈಗ ಈ ಸ್ಟಾರ್ಟಿಂಗ್ ಅಲ್ಲಿ ಇರೋದ್ರಿಂದ, ಪ್ರಾರಂಭಿಕವಾಗಿ ಹಂತದಲ್ಲಿ ಇರೋದ್ರಿಂದ ತಳಿಗಳ ಅಭಿವೃದ್ಧಿ ಒನ್ ತೌಸಂಡ್ ಎಂಟು, ಸಾವಿರದ ಎಂಟು, ಸಾವಿರದ ಒಂಬತ್ತು, ಸಾವಿರದ ಏಳು, ಸಾವಿರದ ಒಂದು ಈ ತರ ಒಂದು ತಳಿಗಳಿಗೆ ಹೆಸರು ಕೊಟ್ಟಿದ್ದಾರೆ. ಅದು ಅಭಿವೃದ್ಧಿ ಹೊಂದಿ ಈ ಪ್ರದೇಶಕ್ಕೆ ಸೂಕ್ತ ಆದ್ರೆ ಅವರು ಅದಕ್ಕೆ ಒಂದು ಸೂಕ್ತವಾದ ಹೆಸರು ಕೊಡ್ತಾರೆ, ಮತ್ತೆ ಅದನ್ನ ಜಾಸ್ತಿ ಪ್ರದೇಶಕ್ಕೆ ವಿಸ್ತರಣೆ ಮಾಡ್ತಾರೆ. ಅವಾಗ ಎಲ್ಲಾ ರೈತರಿಗೂ ಅದನ್ನ ಏನು ಈ ಕೆಲವೊಂದ್ ಸರಿ ಸೀಡ್ ಪ್ರೊಡಕ್ಷನ್ ಅಂತೀವಿ, ಬೀಜೋತ್ಪಾದನೆ. ಬೀಜೋತ್ ನಾವು ಹೆಂಗೆ ನೀವು ರೈತರು ಜಾಸ್ತಿ ಬದಲಾವಣೆ ಆಗ್ತೀರಾ ಅಥವಾ ಒಣ ಬೇಸಾಯ ಪದ್ಧತಿನ ಅಳವಡಿಸ್ಕೊಳ್ತೀರಾ, ಅದಕ್ಕೆ ತಕ್ಕಂತೆ ಅವರು ಬೀಜೋತ್ಪಾದನೆ ಮಾಡ್ತಾರೆ. ಸುಮ್ ಸುಮ್ಮನೆ ಬೀಜೋತ್ಪಾದನೆ ಮಾಡೋದಿಲ್ಲ. ನಮಗೆ ಎಷ್ಟು ಅವಶ್ಯಕತೆ ಇದೆ, ನೆಕ್ಸ್ಟ್ ಇಯರ್ಗೆ ಎಷ್ಟು ರೈತರಿಗೆ ಇಷ್ಟು ಬೀಜ ಬೇಕಾಗುತ್ತೆ ಅನ್ನೋ ಆಧಾರದ ಮೇಲೆ ಅವರು ಬೀಜೋತ್ಪಾದನೆ ಮಾಡ್ತಾರೆ. ಆದ್ರಿಂದ ರೈತರು ಇನ್ನು ಸ್ವಲ್ಪ ಈಗಿನ ಪದ್ಧತಿಯಿಂದ ಸ್ವಲ್ಪ ಚೇಂಜ್ ಆಗ್ಬೇಕು, ನಿಧಾನಕ್ಕೆ ಚೇಂಜ್ ಆಗ್ತೀವಿ ನಾವು. ಯಾವುದೇ ರೈತ ಆಗ್ಲಿ ನಾವೇ ಆಗ್ಲಿ ಸ್ವಲ್ಪ ಬದಲಾವಣೆಗೆ ಹೊಂದಿಕೊಳ್ಳೋದಕ್ಕೆ ಸ್ವಲ್ಪ ಸಮಯ ತಗೊಳ್ತೀವಿ. ಆದ್ರೆ ಈ ಒಣ ಬೇಸಾಯಕ್ಕೆ ಈಸಿಯಾಗಿ ನಾವು ಬದಲಾವಣೆ ಹೊಂದಬಹುದು.
ಆಯ್ತು, ನಿಮ್ದಾಯ್ತು.
ಹಾಗೇನು ಬರಲ್ಲ.
ಹಾ
ಇವಾಗ ಹದಿನೈದು ದಿವಸಕ್ಕೊಂದ್ಸರಿ.
ಒಂದು ತಿಂಗಳು ನಾವು ನೀರು ಹಾಯಿಸ್ತಲೇ ಹೋದ್ರು ತಡೆಯುತ್ತಾ ಅಂತ ಹೇಳಿದ್ರು. ಅದು ಒಂದು ಪಾಯಿಂಟ್. ಅವ್ರು ಕೇಳಬೇಕಾದ್ರೆ ಅದು ಕೇಳಿದ್ರು. ಬೇಸಿಗೆ ಕಾಲದಲ್ಲಿ ಯಾವುದೇ ಒಂದು ಜೀವರಾಶಿ, ಜೀವಕೋಶಗಳು ಅದಕ್ಕೆ ತನ್ನದೇ ಆದ ಒಂದು ಶಕ್ತಿ ಇರುತ್ತೆ. ವೆಟ್ನೆಸ್ಸನ್ನು ತಡೆಯೋಂಥ ಒಂದು ಶಕ್ತಿ ಇರ್ತದೆ. ಅದಕ್ಕೆ ಆ ಅಂಶನ ತಡೆಯೋ ಶಕ್ತಿ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಮಾತ್ರ ಅದು ಜೀವಕೋಶ ಜೀವವಾಗಿರ್ತದೆ. ಅದು ನಂತರ ಸತ್ತೋಗುತ್ತೆ. ಅದಕ್ಕೆ ಏನು, ಅದಕ್ಕೆ ಎಷ್ಟು ಪ್ರಮಾಣ ಬೇಕು, ನೀರಿನ ಪ್ರಮಾಣ ಅದಕ್ಕೆ ನಾವು ಕೊಡಲೇಬೇಕು. ನಾವು ನಮ್ಮ ಶರೀರದಲ್ಲೇ ನಮ್ಮ ಶರೀರಕ್ಕೆ ಒಂದು ದಿನಕ್ಕೆ ಇಷ್ಟು ನೀರು ಬೇಕು ಅಂತ ನಿಗದಿ ಇರುತ್ತೆ, ಅಷ್ಟನ್ನ ಸೌಕರ್ಯ ಮಾಡಿಕೊಡ್ಲೇಬೇಕು. ಅಷ್ಟಿಲ್ಲ ಅಂತಂದ್ರೆ ನಮ್ಮ ಶರೀರ ನಮಗೂ ಸುಸ್ತಾಗುತ್ತೆ, ಬಾಯ ಆಗ್ತದೆ, ತಲೆ ತಿರುಗುತ್ತೆ. ಅದೇ ರೀತಿ ಭತ್ತದ ಸಸ್ಯ ಕೋಶಗಳಲ್ಲೂ ಕೂಡ ಅದೇ ಒಂದು ಸಮಸ್ಯೆ ಬರ್ತದೆ. ಅದಕ್ಕೆ ಯಾವಾಗಲೂ ಅದಕ್ಕೆ ಎಷ್ಟು ತೇವಾಂಶ ಬೇಕೋ ಅದು ಅದು ಇರಲೇಬೇಕು. ಅದೇ ಸಮಸ್ಯೆ ಏನಲ್ಲ, ಅದೊಂದು ಸಾಧಾರಣ. ಈಗ ವಿಚಾರ ಬರೋಣ. ಈಗ ನಾವು ಮುಖ್ಯವಾಗಿ ನಾವು ಹುಮ್ಮಸ್ ಬರಲಿಕ್ಕೆ ನನಗೆ ಆಜುಬಾಜಿನಲ್ಲಿ ಇರ್ತಕ್ಕಂಥ ರೈತರುಗಳೇ ನನಗೆ ಸಹಕಾರ ನೀಡಿದ್ರು ಅಂತ ಹೇಳ್ಬೇಕು. ನಾನು ಯಾವಾಗ ನೋಡಿದ್ರು ಗದ್ದೆಗೆ ಹೋದ್ರೆ ನನ್ನ ಗದ್ದೆಲಿ ನೀರೇ ಇರ್ತಿರ್ಲಿಲ್ಲ. ನನಗೂ ನೀರು ಕಟ್ಟಿ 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 ಸಾಕಾಗ್ತಿತ್ತು. ಏನು ಮಾಡೋದು, ನಾವು ಬೈಯಂಗೂ ಇಲ್ಲ ಯಾರನ್ನೂ. ಸೊ ಇದೇನಾದರೂ ಅಲ್ಲಿ ನೋಡೋ, ನಾವು ಹಲವಾರು ಕಡೆ ನಾನು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳಿತಾ ಬಂದೆ. ನನಗೆ ಈಗ ನಾನು ನನ್ನ ತಂಬಾಕು ಮಂಡಳಿಯಿಂದ ನನ್ನ ಸದಸ್ಯತ್ವ ಒಂದು ಸುಮಾರು ಒಂದು ಆರು ವರ್ಷಗಳಿಂದ ಸತತವಾಗಿ ಸದಸ್ಯ ಇದೆ ನಂದು. ನಮಗೆ ಈಗ ಕಾಲಕ್ರಮೇಣ ವರ್ಷಕ್ಕೆ ಮೂರು ಬಾರಿ ನಾಲ್ಕು ಬಾರಿ ನನಗೆ ಆಂಧ್ರ, ತಮಿಳುನಾಡು ಮತ್ತು ಈ ಕಡೆ ಈ ಕಡೆ ಎಲ್ಲ ನನಗೆ ಟೂರು ಹಾಕ್ತಾ ಇರ್ತಾರೆ. ಅಲ್ಲಿ ಹೋದಾಗ ನಮಗೆ ಈ ವ್ಯವಸಾಯದ ಕ್ಷೇತ್ರ ಯೂನಿವರ್ಸಿಟಿಗಳಿರ್ತಾವಲ್ಲ, ಅಲ್ಲೆಲ್ಲ ನಮಗೆ ತೋರಿಸಿರೋಗಳ ಮಟ್ಟಿಗೆ ಇದನ್ನೆಲ್ಲ ನಾವು ನೋಡ್ತಾ ಬಂದವು. ನಮಗೆ ತಂಬಾಕು ಒಂದೇ ನಮಗೆ ಗಮನಕ್ಕೆ ಅವರು ತೋರಿಸಿದ್ದು. ಬಟ್ ಆಜುಬಾಜಿನಲ್ಲಿದ್ದಾಗ ನಾನು ಅದ್ರ ಕಡೆಗೆ ಹೆಚ್ಚಿನ ಗಮನ ಹರಿಸ್ತಾ ಬಂದೆ. ಇತರೆ ಬೆಳೆಗಳಿಗೆ ಯಾವ ರೀತಿ ನಾವು ಇದು ಮಾಡ್ಕೋಬೇಕು, ಅಳವಡಿಸ್ಕೋಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನೆಲ್ಲ ನಾವು ನೋಡ್ತಾ ಬಂದು. ನನ್ಗೆ ಆಂಧ್ರದಲ್ಲಿ ಆಗಿದ್ದ ಅನುಭವ ಏನು ಅಂತ ಅಂದ್ರೆ, ಸ್ಟಾರ್ಟಿಂಗ್ನಲ್ಲಿ ಒಂದು ಪ್ಲಾಟ್ಗೆ ಹೋದಾಗ ಅವರು ಯೂನಿವರ್ಸಿಟಿ ಇದು ಪ್ಲಾಟ್ಗೆ ಹೋದಾಗ ಅವರು ತೋರಿಸಿದ್ರು, ಈ ಥರ ನಾವು ಮಾಡ್ತಾ ಇದೀವಿ ಅಂತ ಹೇಳಿ. ನೆಕ್ಸ್ಟ್ ಟೈಮ್ ಯಾವಾಗ ಇದು ನಿಮ್ಮದು ಅಂತ ಹೇಳಿದ್ರು. ಆವಾಗ ಅವ್ರು ನೆಕ್ಸ್ಟ್ ಟೈಮ್ ಅವರು ನಾವು ನೀರು ಕಟ್ಟುವಂಥ ಮತ್ತೆ ಅದಕ್ಕೆ ಗೊಬ್ಬರ ಹಾಕುವಂಥದ್ದಲ್ಲಿ ನಾವು ಒಬ್ರಿಗೆ ಅಲ್ಲಿ ಡೈರೆಕ್ಟ್ ಕಾಂಟ್ಯಾಕ್ಟ್ ಇಟ್ಕೊಂಡು ನಮಗೆ ಒಂದು ಅವಾಗ ಅವಾಗ ಒಂದು ವಿಡಿಯೋ ಕಳಿಸಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದಕ್ಕೆ ಅವಾಗ ಕಳಿಸಿದ್ರು. ನನಗೆ ಮೇಜರು ಅದನ್ನೇ ಅವರು ಆ ಒಂದು ಇದೇನೆ ಹೆಚ್ಚಿನ ಮಟ್ಟದಲ್ಲಿ ನಾನು ಅನುಭವ ತಗೊಂಡು ನಾನು ಇಲ್ಲಿ ಸುಮಾರು ನಮ್ಮದು ಭೂಮಿದು ಭಾಳ ವರ್ಷದಿಂದ ನೀರಿಲ್ದಲೇ ಪಾಳು ಇದಾಗ್ತಾ ಇತ್ತು. ಅವಾಗ ಈ ಸಲ ನಂದು ಏನಾಯ್ತು, ಇಲ್ಲಿ ತ ಮಳೆ ಹೆಚ್ಚಾಗಿ ನಂದು ಹೊರಟೋಯ್ತಲ್ಲ, ನೀವು ತಂಬಾಕು ಸಸಿ ನೆಟ್ಟಿದ್ದೆಲ್ಲ ಹೊರಟೋಯ್ತಲ್ಲ. ಆ ಟೈಮಲ್ಲಿ ಏನು ಮಾಡೋದು, ಬೇರೆ ಏನು ಮಾ ಬಿತ್ತನೆ ಮಾಡೋದು ಅಂತ ಯೋಚನೆ ಮಾಡ್ತಿರೋಂಥ ಸನ್ನಿವೇಶದಲ್ಲಿ ನಮ್ಮ ಇವರು ಕೃಷಿ ಇಲಾಖೆಯವರು ತಜ್ಞರು ನಮಗೆ ಫೋನ್ ಮುಖಾಂತರ ಯಾರು ಮಾಡೋರು ಇದ್ದಾರಾ ಅಂತ ಕೇಳಿದ್ರು. ಯಾವುದು ಡ್ರೈ ಸೀಡು ಮಾಡೋರು ಇದ್ದಾರಾ ಅಂತ ಕೇಳಿದಾಗ ನಮ್ಮ ಎ ಆಫೀಸ್ಗೆ ನನ್ನನ್ನು ಕರ್ಸಿ ಕೇಳಿದ್ರು, ನೀವು ಮಾಡಿ ಅಂತ ಹೇಳಿದ್ರು. ಮಾಡಿ ಅಂತ ಹೇಳಿದ್ಮೇಲೆ ನಾನು ಏನು ಅದ್ರ ಲಾಭ ನಷ್ಟ ಆದಾಯ ಮೊದಲು ಯಾವುದನ್ನು ಯೋಚನೆ ಮಾಡಲಿಲ್ಲ. ಯೋಚನೆ ಮಾಡಲೂಬಾರ್ದು. ಮಾಡ್ದಲೇ ನಾವು ಯಾವುದನ್ನು ಲಾಭ ನಷ್ಟಕ್ಕೆ ಹೋದಾಗ ಏನಾಗ್ತದೆ, ಅದು ಮಾಡೋಕ್ಕೆ ಆಗೋದಿಲ್ಲ. ಅದು ನನ್ನ ಅನುಭವ, ಅದು ಹೇಳಬೇಕು ಅಂತಂದ್ರೆ. ಆಮೇಲೆ ಬಂದಾಗ ನಾನು ಈ ಥರ ಮಾಡ್ತೀನಿ ಅಂತ ಹೇಳಿದೆ. ನಾನು ಇದು ಇವರು ಇದ್ದಾರಲ್ಲ ಶ್ರೀನಿವಾಸ ಶ್ರೀಕಾಂತ್ ಅಂತ ಇದ್ದಾರಲ್ಲ, ಅವ್ರು ಬಂದರು, ಬನ್ನಿ ಫ್ಲಾಟ್ ನೋಡಿ ಅಂತ ಹೇಳಿದೆ. ಫ್ಲಾಟ್ ನೋಡಿದ್ರು. ಇದನ್ನು ಫ್ಲಾಟ್ ನೋಡಾದ್ಮೇಲೆ ಇದನ್ನು ಮಾಡಿ ಮಾಡ್ಬೋದು ಅಂತ ಹೇಳಿದ್ರು. ಅರ್ಧ ಎಕರೆ ನಾವು ಮಾತ್ರ ಮಾಡೋದು, ಇನ್ನು ಹೆಚ್ಚಿಗೆ ನಾವು ಮಾಡೋದಿಲ್ಲ ಅಂತ. ನಾನು ಅದನ್ನು ಬಹಳ ಇಂಟ್ರೆ ಇಂಟ್ರೆಸ್ಟ್ ಆಗಿ ಶ್ರದ್ಧೆ ವಹಿಸಿ ಏನು ನಾನು ಮಾಡೋಕೆ ಹೋಗಲಿಲ್ಲ ಸ್ಟಾರ್ಟಿಂಗ್ ಟೈಮಲ್ವೇ. ಅದು ಅವ್ರೇನು ಹೇಳಿದ್ರು, ಡ್ರೈ ಲ್ಯಾಂಡಲ್ಲಿ ಬೇಕಾದರೆ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಹೇಳಿದ್ರಲ್ಲ, ಅವ್ರು ಹೇಳಿದ ರೀತಿಯಲ್ಲೇ ಫಾಲೋ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅದೇ ರೀತಿ ಮಾಡ್ತಾ ಬಂದೆ. ಅವ್ರು ಹೇಳಿದ ರೀತಿಯಲ್ಲೇ ಬರ್ತವೆ. ಕೆಲವಲ್ಲಿ ಏನಾಗಿದೆ, ಅವರಲ್ಲೂ ಕೆಲವು ಮಿಸ್ಟೇಕನ್ನು ನನ್ನ ಅನುಭವಕ್ಕೆ ಬಂತು. ಭತ್ತ ಬಿತ್ತನೆ ಮಾಡೋಂಥ ಸನ್ನಿವೇಶದಲ್ಲಿ ಏನಾಯಿತು, ಅವ್ರ ಮಿಷನ್ನಲ್ಲಿ ಒಂದು ರೌಂಡ್ ಬರೋದನ್ನ ಎರಡೆರಡು ರೌಂಡ್ ಬಂದ್ಬಿಟ್ರು. ಆಗ ಅದು ಥಿಕ್ನೆಸ್ ಜಾಸ್ತಿ ಆಯಿತು, ಅಂದರೆ ದಟ್ಟ ಆಯಿತು. ಆ ದಟ್ಟ ಆಗಿದ್ರಿಂದ ಏನಾಯ್ತದೆ, ಅಲ್ಲಿ ಹೊಡೆತ ತಗೊಳ್ಳೋದಿಲ್ಲ. ಅವ್ರ ಅವರ ಮಿಷನ್ ಅಡ್ಜಸ್ಟ್ಮೆಂಟ್ ಪ್ರಕಾರ ಸಿಂಗಲ್ ರೌಂಡ್ ಬಂದು ನಲವತ್ತು ಇಕ್ಲು ಹೊಡಿತದೆ. ಈಗ ನಾನು ಇಲ್ಲೇ ಇದನ್ನ ಡ್ರೈಲ್ಯಾಂಡ್ ಸೀಡ್ ಸೆಂಟಿಮೀಟರ್ ಇರ್ಬೇಕಾದ್ರೆ ದುರ್ಲಾಭ. ಇದು ನಮ್ದು ಇಪ್ಪತ್ತಾರರಿಂದ ಇಪ್ಪತ್ತೇಳು ಸೆಂಟಿಮೀಟರ್ವರೆಗೂ ಐತೆ. ಇದು ನಮ್ಗೆ ಇಳುವರಿ ಇಲ್ಲೇ ತೋರಿಸ್ತಾ ಇದೆ. ಅದೇ ಈ ಫ್ಲಾಟ್ಗಂತೂ ನಾನಂತೂ ಏನು ಪದೇ ಪದೇ ನೀರು ಹಾಯ್ಸೋದು ಬೇಡ ಅಂತ ಹೇಳಿ ಜೆಟ್ ಹಾಕ್ಬೋದಂತ ನಾನೇ ಕೇಳಿದೆ ಇವರಿಗೆ ಈ ಎಕರೆ ಈ ಇದಕ್ಕೆ. ಅಂದ್ರೆ ಅದ್ರಲ್ಲಿ ಏನು ಅನುಭವ ನಾವು ನೋಡ್ಕೊಂಡಿದ್ದು ಅಂತಂದ್ರೆ, ಈಗ ನಾವು ಮನೆಗಿನೇ ಸಾರಿಸ್ಬೇಕಾದ್ರೆ ತೇವಾಂಶ ಎಷ್ಟಿರುತ್ತೆ ಮುಂದ್ಗಡೆ ಭೂಮಿನಲ್ಲಿ, ಅಷ್ಟಿದ್ರೆ ಸಾಕು ಆ ಭೂಮಿನಲ್ಲಿ. ನಾವು ಹಾಕ್ತಕ್ಕಂಥ ಗೊಬ್ಬರ ಎಲ್ಲ ಏನಿಲ್ಲ, ಡೈರೆಕ್ಟಾಗಿ ಅದು ಬೀಜ ಬೇರಿಗೆ ಹೋಗ್ತದೆ. ಒಂದು ಚೂರು ಕೂಡ ನಮ್ಮ ಬದಾಬಿಟ್ಟು ಆಚೆಗೆ ಹೋಗೋದಿಲ್ಲ. ಅದು ಎಷ್ಟು ಪ್ರಮಾಣ ಬೇರೆ ಆಳಕ್ಕೆ ಹೋಗ್ತದೆ. ಅದರಲ್ಲಿ ನಿಮ್ಮಂಥವ್ರು ಮಾಡಿದ್ರೆ ಇನ್ನೂ ಉತ್ತಮ. ನೀವು ನಮಗಿಂತ ಚೆನ್ನಾಗಿ ಭೂಮಿ ಉಳಿತೀರಿ. ನಾವು ಬರೀ ಟ್ರ್ಯಾಕ್ಟ್ರು ಮತ್ತೊಂದರಲ್ಲಿ ನಾವು ಉಳೋದ್ರಿಂದ ಅಂತ ಪಸಿ ಬರೋದಿಲ್ಲ. ನೀವು ಒಳ್ಳೆ ಪಸಿಯಾಗಿ ಹುಟ್ಟಿರ್ತೀರಿ, ನಿಮಗೆ ರೂಟ್ ಇನ್ನೂ ಚೆನ್ನಾಗಿ ಹೋಗ್ತದೆ. ನಿಮ್ದು ಒಂದು ಪರ್ಸೆಂಟು ಇದಾಗೋದಿಲ್ಲ. ಅದೇ ನಾವು ನೀರಾವರಿನಲ್ಲಿ ಮಾಡ್ತೀವಲ್ಲ, ಆ ನೀರಾವರಿನಲ್ಲಿ ನಮಗೆ ಹೇಳಬೇಕು ಅಂತಂದ್ರೆ ಫಾರ್ಟಿ ಪರ್ಸೆಂಟ್ ನಮ್ಮ ಪ್ಲಾಂಟಿಗೆ ಸಿಕ್ಬಿಟ್ರೆ ಅದು ಗ್ರೇಟು. ಒಂದು ಫಾರ್ಟಿ ಪರ್ಸೆಂಟ್.
ಬೆಳೆಯಲ್ಲೂ ಫಲವತ್ತಾಗಿ ಬೆಳೀತಾರೆ ಅವರು.